ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ಸ್, ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ, ಡಯಟ್ ಮಾಡೋರಿದ್ದರೆ ಇದು ಸೂಪರ್ ಆದಂಥ ರೆಮಿಡಿ ಅಂತ ಹೇಳ್ಬೋದು. ಸೊ ಅದು ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಸೊ ನಾನಿಲ್ಲಿ ವೆಯ್ಟ್ ಲಾಸ್ಗೋಸ್ಕರ ತುಂಬ ಯೂಸ್ಫುಲ್ ಆಗುವಂಥ ರಾಗಿ ದೋಸೆ ಯಾವ ರೀತಿ ಮಾಡೋದು ಅಂತ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ರಾಗಿ ದೋಸೆ ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು, ಹಾಗೆಯೇ ಸ್ಟ್ರೆಂತ್. ಕೆಲವೊಬ್ಬರು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಡಯಟ್ ಎಲ್ಲ ಮಾಡಿ ವೀಕ್ನೆಸ್ ಆಗೋಗ್ತಾರೆ. ಸೊ ಸ್ಟ್ರೆಂತೇ ಇರಲ್ಲ ಕೆಲವೊಬ್ಬರಲ್ಲಿ. ಸೊ ಆ ರೀತಿ ಪ್ರಾಬ್ಲಮ್ ಆಗದೆ ಇರೋ ಥರ ಸ್ಟ್ರೆಂತ್ ಆಗಿ ಹಾಗೆ ಹೆಲ್ತಿಯಾಗಿ ಕೂಡ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಯಾವ ರೀತಿ ರೆಮಿಡಿನ ಯೂಸ್ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಬೌಲಷ್ಟು ರಾಗಿ ಹಿಟ್ಟು, ಒಂದು ಬೌಲ್ ಮೊಸರು, ಹಾಗೆಯೇ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇಲ್ಲಿ ಯಾವ್ಯಾವ ರೀತಿ ಹಾಕೊತ ಇದ್ದೀನಿ, ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ವಿಡಿಯೋ ಮೂಲಕ ತೋರಿಸ್ತೀನಿ. ಇಲ್ಲಿ ಒಂದು ಪಾತ್ರೆನ ತಗೊಂಡು ನಾನು ಎರಡು ಬೌಲ್ನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಎರಡು ಬೌಲ್ ರಾಗಿ ಹಿಟ್ಟನ್ನು ತಗೊಂಡ್ರೆ ಅದಕ್ಕೆ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಬೇಕು. ಹಾಗೆಯೇ ಅರ್ಧ ಇಂದ ಮುಕ್ಕಾಲು ಬ ಬೌಲ್ನಷ್ಟು ನಾನು ಸಣ್ಣ ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಕ ಬೌಲ್ನಷ್ಟು ಕ್ಯಾರೆಟ್, ತುರಿದಿರೋವಂಥ ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಾಲು ಟೀ ಸ್ಪೂನ್, ಕಾಲು ಟೀ ಸ್ಪೂನ್ಗೂ ಕಡಿಮೆನೇ ಸೋಡಾ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು ಬೌಲ್ನಷ್ಟು ನಾವು ಏನೆಲ್ಲ ತೊಗೊಂಡಿದ್ದೀವಿ ಅದಕ್ಕೆ ಒಂದು ಬೌಲ್ನಷ್ಟು ಮೊಸರು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಕಾಲು ಟೀ ಸ್ಪೂನಷ್ಟು ನಾವು ಸೋಡಾ ಹಾಕ್ಕೊತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ಇವೆಲ್ಲ ಏನೇನು ಹೇಳಿದೆ ನಾನು, ಅಕ್ಕಿ ಹಿಟ್ಟು, ಎರಡು ಬೌಲ್ನಷ್ಟು ರಾಗಿ ಹಿಟ್ಟು, ಹಾಗೆಯೇ ರವೆ, ಚಿರೋಟಿ ರವೆ, ಹಾಗೆ ಒಂದು ಬೌಲ್ ಮೊಸರು, ಹಾಗೆಯೇ ಕ್ಯಾರೆಟ್ ತುರಿ, ಹಾಗೆಯೇ ಸೋಡಾ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟೆಲ್ಲ ಹಾಕೊಂಡ್ಮೇಲೆ ನಾವು ಸ್ವಲ್ಪನೂ ಗಂಟು ಬರದೇ ಇರೋ ಥರ ಸೊ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟಿಗೆ ನಾವು ಮೊಸರು ಮಿಕ್ಸ್ ಆಗೋ ಥರ, ಮೊಸರಲ್ಲಿ ಎಲ್ಲ ಏನು ಹಿಟ್ಟಿದೆ ನಾವು ಹಾಕ್ಕೊಂಡಿರುವಂಥ ಹಿಟ್ಟುಗಳೆಲ್ಲ ಮಿಕ್ಸ್ ಆಗೋ ಥರ ಮಾಡಿಕೊಂಡು ನಂತರ ನಾವು ಸ್ವ ಸ್ವಲ್ಪನೇ ನೀರು ಹಾಕ್ಕೊಂಡು, ಒಂದೇ ಸಲ ಜಾಸ್ತಿ ಹಾಕ್ಕೊಂಡ್ರೆ ಅದು ನೀರು ನೀರು ಬಿಟ್ಕೊಂಡಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಕೊಡೋಣ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ದೋಸೆ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾವು ಎಷ್ಟು ಟೈಮ್ ಗಂಟ ನೆನೆಸಿರ್ತೀವಿ, ನಾವಂದರೆ ರವೆ ಹಾಕಿರೋದ್ರಿಂದ, ರವೆ ಹಾಗೆ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅದು ಹಿಗ್ಗುತ್ತೆ. ದೋಸೆ ಹಿಟ್ಟು ಏನು ರಾಗಿ ದೋಸೆ ಹಿಟ್ಟು ಮಾಡ್ಕೊಂಡಿದ್ದೀವಲ್ವ, ಸೊ ಅದೇನು ಮಾಡುತ್ತೆ, ಹಿಗ್ಗುತ್ತೆ. ಯಾಕಂದರೆ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಮೊಸರು, ರವೆ ಈ ಏನಿದೆ ಎಲ್ಲ ಐಟಮ್ ಕೂಡ ಹಿಗ್ಗೋ ಅಂಥ ಐಟಮ್ಮು. ಸೊ ನಾವು ಎಷ್ಟೇ ಟೈಮ್ ನೆನೆಸಿರ್ತೀವಿ ಅಷ್ಟು ಟೈಮ್ ಕೂಡ ಅದು ಚೆನ್ನಾಗಿ ಹಿಗ್ಗಿ ಡಬಲ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಸ್ವಲ್ಪನೂ ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಕೊಡ್ತಾ ಇದ್ದೀನಿ. ಯಾಕಂದರೆ ಗಂಟು ಏನಾದರೂ ಈ ಕ್ಯಾರೆಟ್ ತುರಿ ಇರೋದ್ರಿಂದ ಸ್ವಲ್ಪ ದ ಹೆಪ್ಪೆಪ್ಪು ಥರ, ಗಂಟು ಗಂಟು ಥರ ಗಂಟಾಗೋಂಥ ಚಾನ್ಸಸ್ ಇರುತ್ತೆ. ಆ ಗಂಟುಗಳು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಕೊಡಬೇಕು.
ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ಮುದ್ದೆಯನ್ನು ತಿನ್ನಲಿಕ್ಕೆ ಇಷ್ಟಪಡದೇ ಇರೋರಿಗೆ ಈ ಥರ ರಾಗಿ ದೋಸೆ ಮಾಡಿಕೊಂಡು ರಾಗಿ ಇಡ್ಲಿ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತಿಗೂ ಒಳ್ಳೆಯದು, ಹಾಗೆ ಡಯಟ್ ಮಾಡೋರಿಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ಈ ಥರ ದೋಸೆನ ನಾವು ಮಕ್ಕಳು ಟಿಫನ್ಗೆ ಅಥವಾ ನೀವು ಆಫೀಸ್ಗೆ ಹೋಗೋರಿದ್ದರೆ ಅವ್ರಿಗೆ ಲಂಚ್ಗೆ ಈ ಥರ ಎಲ್ಲ ಬಾಕ್ಸ್ಗೆ ಹಾಕಿ ಕಳಿಸಿದ್ರು ಕೂಡ ತುಂಬ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಈಗ ನಾವು ನೀಟಾಗಿ ಮಿಕ್ಸ್ ಕೊಟ್ಟಾಯ್ತಲ್ವ, ಇದನ್ನು ಮಿನಿಮಮ್ ನಾವು ಕಾಲರಿಂದ ಅರ್ಧ ಗಂಟೆ ಟೈಮ್ ಮಿಕ್ಸ್ ಕೊಟ್ಟು ಅದನ್ನು ಮುಚ್ಚಿ ನೆನೆಯೋಕ್ಕಿಡ್ಲಿ ಇಡೋಣ. ಸೊ ನಾನು ನೆನೆಯೋಕ್ಕಿಟ್ಟು ಸ್ವಲ್ಪ ನಾವು ಧರ್ಮಸ್ಥಳ ಸಂಘ ಅಂತ ಏನು ಮಾಡ್ಕೊಂಡಿದ್ದೀವಿ, ಅವ್ರ ಮನೆಯಲ್ಲಿ ಒಂದು ಸ್ವಲ್ಪ ದುಡ್ಡು ಕಟ್ಟು ಬರೋದಿತ್ತು, ಸಂಘದ ದುಡ್ಡು ಕೊಟ್ಟೋದು, ಹಾಗಾಗಿ ಕಟ್ಬರೋಣ ಅಂತ ಹೋಗಿದ್ದೆ. ಅವ್ರ ಮನೆಯಲ್ಲಿ ನಾಯಿ ಇದೆ, ಸೊ ಗುಂಡ ಅಂತ. ಸೊ ಕರೆದ ತಕ್ಷಣ ಮೇಲೆ ಎಗ್ರಿ ಎಗ್ರಿ ನೆಗಿತಾ ಇತ್ತು, ಅದನ್ನು ಕೂಡ ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ನೋಡು ಗುಂಡ, ಇಲ್ಲಿ ನೋಡು ಅಂದರೆ ಅದು ಮೇಲ್ಗಡೆ ಮೇಲ್ಗಡೆ ನೆಗೆದು ನೆಗೆದು ನಮಗೆ ತುಂಬಾ ಖುಷಿಯಿಂದ ಹಾಡ್ತಾ ಇತ್ತು. ನಾವು ಅದನ್ನು ನೋಡಲಿಕ್ಕೆ ಒಂದು ಖುಷಿ ಇತ್ತು. ಸೊ ಬೇಗ ಅಂದರೆ ಅರ್ಧ ಗಂಟೆಯಲ್ಲಿ ನಾನು ವಾಪಸ್ ಬಂದು ಮತ್ತೆ ತವಾನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ನಾವು ನೆನೆಸಿರೋ ಅಂಥ ಹಿಟ್ಟು ಮಿನಿಮಮ್ ಅರ್ಧ ಗಂಟೆ ನೆಂದಿದೆ. ಸೊ ಈ ಈ ಟೈಮ್ನಲ್ಲಿ ನಾವು ದೋಸೆ ಹಿಟ್ಟು ಏನಿದೆ ಅದನ್ನು ದೋಸೆ ಹುಯ್ಕೊಳ್ಳೋಣ ತವಾ ಮೇಲೆ. ಫಸ್ಟಿಗೆ ನೀವು ಆಯಿಲ್ ಕೆಳಗಡೆ ಹಾಕಿನೇ ಹಾಕ್ತೀವಿ ಹಾಕಬೇಕು ಅಂತ ಏನಿಲ್ಲ, ಆಯಿಲ್ ಬಳಸ್ತೇನೆ, ನೀವು ತುಪ್ಪ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ದೋಸೆ ಹುಯ್ತಾ ಇದ್ದೀನಿ ಅಂತ. ನಾವು ಸಡನ್ಲಿ ಮಾಮೂಲಿ ಹುಯ್ತೀವಲ್ವ, ಉದ್ದಿನ ಬೇಳೆ ಎಲ್ಲ ಹಾಕಿ ಆ ಥರ ದೋಸೆ ಹಿಟ್ಟನ್ನು ನಾವು ದೋಸೆ ಹಿಟ್ಟಿನ ಥರ ಇದನ್ನು ಫಾಸ್ಟಾಗಿ ತಿರುಗ್ಲಿಕ್ಕೆ ಹೋದರೆ ಕಿತ್ಕೊಂಡು ಬರುತ್ತೆ. ಹಾಗಾಗಿ ನಿಧಾನವಾಗಿ ಹಾಕಬೇಕು ತವಾ ಮೇಲೆ, ಕಾದಿರೋಂತಹ ತವಾ ಮೇಲೆ ಹಾಕಿ ಅದ್ರ ಮೇಲೆ ನೀವು ಒಂದು ಸ್ಪೂನ್ ಆಯಿಲ್ ಹಾಕೊಬೋದು ಅಥವಾ ತುಪ್ಪ ಹಾಕ್ಕೊಂಡ್ರು ಕೂಡ ಇನ್ನೂ ಒಳ್ಳೆಯದು. ಸೊ ಇವಾಗ ನಾವು ಎರಡೂ ಸೈಡು ಮಡಚಿ ಮೇ ಬೇಯಿಸ್ಕೊಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ದೋಸೆ ಅಂತ. ಇದನ್ನು ಎರಡೂ ಸೈಡ್ನಲ್ಲೂ ಕೂಡ ಬೇಯಿಸ್ಕೊಬೇಕು. ಇದಕ್ಕೆ ನೀವು ಕಾಂಬಿನೇಷನ್ ಆಗಿ ಟೊಮೊಟೊ ಚಟ್ನಿ, ಪುದೀನ ಚಟ್ನಿ, ಕಾಯಿ ಚಟ್ನಿ ಈ ಥರ ಯಾವ ಥರ ಚಟ್ನಿ ಕೂಡ ಬೇಕಾದರೂ ಮಾಡ್ಕೊಬೋದು. ಇಲ್ಲಿ ನಾನು ತೆಂಗಿನಕಾಯಿ ಚಟ್ನಿನ ಮಾಡಿದ್ದೀನಿ. ಎರಡೂ ಸೈಡ್ ದೋಸೆ ಚೆನ್ನಾಗಿ ಬೇಯಿಸ್ಕೊಬೇಕು. ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀವಿ ಅಷ್ಟು ಕೂಡ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎರಡು ಸೈಡ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾನು ಇನ್ನೂ ಒಂದು ಇದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಉಯ್ಯೋದು ಅಂತ ಗೊತ್ತಾಗಲಿಲ್ಲ ಅಂದರೆ ನಾನು ಇನ್ನೂ ಒಂದು ದೋಸೆ ಹಾಕಿ ತೋರಿಸ್ತೀನಿ. ಉರಿನ ಯಾವುದೇ ಕಾರಣಕ್ಕೂ ನೀವು ಜಾಸ್ತಿ ಹುರಿ ಇಟ್ಕೊಂಡ್ರೆ ಅದೇನಾಗುತ್ತೆ ಅಂದರೆ ಕಿತ್ಕೊಂಬರುತ್ತೆ. ಹಂಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಉರಿ ಇಟ್ಕೊಂಡು ನಾವು ದೋಸೆ ಹುಯ್ಕೋಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಕಿತ್ಕೊಂಬರೋಂಥ ಚಾನ್ಸ್ ಕಡಿಮೆ ಇರುತ್ತೆ. ಸೊ ಇವಾಗ ಮತ್ತೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನಾನು ಕಾಯಿ ಚಟ್ನಿನ ಮಾಡಿದ್ದೀನಿ, ಯಾವ ರೀತಿ ಕಾಣ್ತಾ ಇದೆ ಅಂತ. ಇದನ್ನು ನೀವು ಏನಾದರೂ ಡಯಟ್ ಮಾಡೋರು ಬಳಸಿದ್ರೆ ತುಂಬ ಯೂಸ್ಫುಲ್ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you.